ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಕಡಬ ತಾಲೂಕುಗಳನ್ನೊಳಗೊಂಡ ಉಪವಿಭಾಗ ಕಚೇರಿ ಇರುವ ಪುತ್ತೂರಿನ ಆಡಳಿತ ಸೌಧಕ್ಕೆ ವಯೋವೃದ್ಧರು, ಅಂಗವೈಕಲ್ಯರು ಹೊಂದಿದ ಜನರು ಬರುವಂತಿಲ್ಲ. ಒಂದು ವೇಳೆ ಬರಲೇಬೇಕೆಂದಿದ್ದಲ್ಲಿ ಅಂತಹ ಜನರು ತಮ್ಮ ಜೊತೆಗೆ ಇನ್ನೂ 4-5 ಜನರನ್ನು ಕರೆದುಕೊಂಡು ಬರಬೇಕಾಗುತ್ತೆ. ಹೌದು, ಈ ಕಚೇರಿಯ ಲಿಫ್ಟ್ ವ್ಯವಸ್ಥೆ ಹಾಳಾಗಿದ್ದು, ಲಿಫ್ಟ್ ಇಲ್ಲದೆ ಸರಕಾರಿ ಕಚೇರಿಗೆ ಹೋಗಲು ಇಲ್ಲಿ ಬೇರೆ ವ್ಯವಸ್ಥೆಗಳೇ ಇಲ್ಲ. ಹೀಗೆ ವೃದ್ಧರೋರ್ವರನ್ನು ಕುಳಿತ ಕುರ್ಚಿಯಲ್ಲೇ ಎತ್ತಿಕೊಂಡು ಹೋಗುತ್ತಿರುವುದು ಯಾವುದೋ ಆಸ್ಪತ್ರೆಗಲ್ಲ, ಬದಲಾಗಿ ಸರಕಾರಿ ಕಚೇರಿಗೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ, ಪುತ್ತೂರು, ಬೆಳ್ತಂಗಡಿ, ಸುಳ್ಯ ಹೀಗೆ 4 ತಾಲೂಕುಗಳ ಉಪವಿಭಾಗ ಕಚೇರಿ ಇರುವ ಪುತ್ತೂರಿನ ತಾಲೂಕು ಆಡಳಿತ ಕಚೇರಿಯಲ್ಲಿ ಇತ್ತೀಚಿನ ಕೆಲವು ದಿನಗಳಲ್ಲಿ ಕಂಡುಬರುವ ದೃಶ್ಯಗಳಿವು. 2 ಅಂತಸ್ತುಗಳನ್ನು ಹೊಂದಿರುವ ಈ ಕಟ್ಟಡದಲ್ಲಿ ಪುತ್ತೂರು ಉಪವಿಭಾಗ ಸಹಕಾರ ಆಯುಕ್ತರ ಕಚೇರಿ, ಪುತ್ತೂರು ತಹಶೀಲ್ದಾರ್ ಕಚೇರಿ, ನೋಂದಣಾಧಿಕಾರಿ ಕಚೇರಿ, ಸರ್ವೆ ಇಲಾಖೆ ಹೀಗೆ ಹಲವು ಸರಕಾರಿ ಕಚೇರಿಗಳು ಕಾರ್ಯನಿರ್ವಹಿಸುತ್ತಿದೆ. ಇದೇ ಕಾರಣಕ್ಕೆ ಇಲ್ಲಿಗೆ ದಿನಕ್ಕೆ ನೂರಾರು ಜನರು ಬಂದು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಆದರೆ ಕಳೆದ 1.5 ತಿಂಗಳಿಂದ ಈ ಕಟ್ಟಡದ ಲಿಫ್ಟ್ ವ್ಯವಸ್ಥೆ ಕೆಟ್ಟು ಹೋಗಿದೆ. ಇದರ ಪರಿಣಾಮ ಸರಕಾರಿ ಕೆಲಸಕ್ಕಾಗಿ ಬರುವ ವಯೋವೃದ್ಧರು, ಅಂಗವೈಕಲ್ಯತೆಯಿಂದ ಬಳಲುತ್ತಿರುವವರ ಮೇಲೆ ಬೀರಿದೆ. ಮಹಡಿಗೆ ಹತ್ತಲು ಇಲ್ಲಿ ಸ್ಟೇರ್ ಕೇಸ್ ಮತ್ತು ಲಿಫ್ಟ್ನ ವ್ಯವಸ್ಥೆ ಮಾತ್ರ ಇದ್ದು, ಲಿಫ್ಟ್ ಕಾರ್ಯನಿರ್ವಹಿಸದ ಕಾರಣ ಆರೋಗ್ಯ ಸಮಸ್ಯೆ ಇರುವ ಜನರನ್ನು ಹೊತ್ತುಕೊಂಡೇ ಕಚೇರಿ ಅಲೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ನ್ಯಾಯವಾದಿಗಳಾದ ರವಿಕಿರಣ್ ಹೇಳಿದ್ದಾರೆ.
ಆಡಳಿತ ಸೌಧದಲ್ಲಿ ಲಿಫ್ಟ್ ಕೆಟ್ಟೋಗಿ 2 ತಿಂಗಳಿಗಿಂತಲೂ ಜಾಸ್ತಿ ಸಮಯ ಆಯಿತು. ನಮ್ಮ ಕಕ್ಷಿಗಾರರು ಇವತ್ತು ಸಾಧಾರಣ 70-75 ವರ್ಷ ಏಜಿನವರು, ಎರಡು ಕಾಲು ಬಲ ಇಲ್ಲ, ಲಿಫ್ಟಲ್ಲಿ ಬರಲಿಕ್ಕಾಗಲಿಲ್ಲ. ಅವರ ಮಕ್ಕಳಿದ್ದ ಕಾರಣ ಎತ್ತಿಕೊಂಡು ಬರಬೇಕಾಯಿತು. ಇಲ್ಲಿ ಬರುವಂಥದ್ದೇ ಹೆಚ್ಚಿನ ಪ್ರಾಯಸ್ಥರೇ ಇರುವುದು, ಅವರಿಗೆ ಭಾರಿ ಕಷ್ಟ ಆಗ್ತಾ ಉಂಟು. ಇದರಿಂದಾಗಿ ಸರ್ಕಾರ ಈ ಮಟ್ಟಿಗೆ ಹಲವು ಸಾರಿ ಲಿಫ್ಟ್ ಕೆಟ್ಟು ಹೋಗುವಾಗಲೂ ನಾವು ಅವರ ಗಮನಕ್ಕೆ ತಂದಿದ್ದೇವೆ. ಇಷ್ಟವರೆಗೆ ಯಾವುದು ಕೆಲಸ ಕಾರ್ಯಗಳಾಗಲಿಲ್ಲ. ಆದಷ್ಟು ಬೇಗ ಲಿಫ್ಟನ್ನು ದುರಸ್ತಿಪಡಿಸಬೇಕು. ಅಲ್ಲ ಅಂತ ಹೇಳಿದರೆ ಈ ಅಂಗವಿಕಲರಿಗೆ ಏನುಂಟು ಮೇಲೆ ಬರುವಂಥದ್ದು ಆ ರೀತಿಯದ್ದಾದರೂ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಕೇಳಿಕೆ.
ಹೆಚ್ಚಾಗಿ ಆಸ್ತಿ ನೋಂದಣಿ ವಿಚಾರವಾಗಿ ಕುಟುಂಬದ ಎಲ್ಲಾ ಸದಸ್ಯರು ಬರಬೇಕಾದ ಹಿನ್ನೆಲೆಯಲ್ಲಿ ವಯೋವೃದ್ಧರು ಇಲ್ಲಿಗೆ ಆಗಮಿಸುತ್ತಾರೆ. ಲಿಫ್ಟ್ ಇರುವ ಸಂದರ್ಭದಲ್ಲಿ ಲಿಫ್ಟ್ ಮೂಲಕವೇ ವೃದ್ಧರನ್ನು ಕರೆದೊಯ್ಯಲಾಗುತ್ತಿತ್ತು. ಆದರೆ ಇಂದು ಹೊತ್ತುಕೊಂಡೇ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಲಿಫ್ಟ್ ಅನ್ನು ರಿಪೇರಿ ಮಾಡಬೇಕೆಂದು ಅಧಿಕಾರಿಗಳಿಗೆ ಹಲವು ಬಾರಿ ಒತ್ತಾಯಿಸಿದರೂ ಈವರೆಗೂ ಯಾವುದೇ ಒಬ್ಬ ಅಧಿಕಾರಿಯೂ ಇತ್ತ ಗಮನ ಹರಿಸಿಲ್ಲ ಎಂದು ಸ್ಥಳೀಯರಾದ ಸುರೇಶ್ ಇವರು ಆರೋಪಿಸಿದ್ದಾರೆ.
ನಮ್ಮ ಅಪ್ಪನ ಇಲ್ಲಿ ಸೈನ್ ಹಾಕಕ್ಕೆ ಕರ್ಕೊಂಡು ಬರೋಕ್ಕಿತ್ತು. ಅವರು ನಡೆಯೋಕ್ಕಾಗಲ್ಲ, ಎರಡು ಕಾಲು ನಡೆಯೋಕ್ಕಾಗಲ್ಲ, ಕೈ ಕಾಲೆಲ್ಲ ಹುಷಾರಿಲ್ಲ ಅವರಿಗೆ. ಒಂದು 80 ವರ್ಷ ಆಗಿದೆ, 75-80 ವರ್ಷ. ಹಾಗೆ ನಾವು ಚೇರಲ್ಲಿ ಎತ್ಕೊಂಡು.
ಹೇಗೆ ಕರ್ಕೊಂಡು ಬಂದ್ರಿ? ಲಿಫ್ಟಿಗೆ?
ಲಿಫ್ಟ್ ಇಲ್ಲ, ಲಿಫ್ಟ್ ಕೆಟ್ಟೋಗಿದೆ.
ಲಿಫ್ಟ್ ಇಲ್ಲದೆ ಇದ್ದಲ್ಲಿ ಈ ಕಟ್ಟಡದ ಕಡೆಗೆ ವಯೋವೃದ್ಧರು ಮತ್ತು ಅಂಗವೈಕಲ್ಯತೆ ಇರುವವರು ಬರಲಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದಾಗಿ ಜನರ ಹಲವು ಕೆಲಸಗಳು ಕೂಡ ಬಾಕಿ ಉಳಿಯುವಂತಾಗಿದೆ ಎಂದು ಸ್ಥಳೀಯರಾದ ಪ್ಯಾಟ್ರಿಕ್ ಲೋಬೋ ಅವರು ಹೇಳಿದ್ದಾರೆ.
ಅವರಲ್ಲಿ ಹೇಳಿದ್ದೇನೆ,
ಅಲ್ಲಿ ಹತ್ತಲಿಕ್ಕೆ ಆಗೋಲ್ಲ ನಮಗೆಲ್ಲ. ಹೌದು, ಮತ್ತೆ ಅದು ರಿಪೇರಿ ಮಾಡೋದು ಯಾವಾಗ ಅದು? ಓ, ನೀವು ಅದಕ್ಕ ಲಿಫ್ಟ್ ಇಲ್ಲ. ನಾನು ನೋಡಿದೆ, ನೋಡುವಾಗ ಅಲ್ಲಿ ಫೋಟೋ ತೆಗೆಯೋದು ಕಾಣ್ತದೆ. ಭಾರಿ ಕಷ್ಟ ಇಲ್ಲಿ.
ಎಷ್ಟು ಸಮಯ?
ಗೊತ್ತಿಲ್ಲ, ನಾನು ಬರೋದು ಅಪರೂಪ ಈಗ. ಮೊದಲಾದರೆ ಡೈಲಿ ಬರ್ತಾ ಇದ್ದೆ ಚೀನಿ ಇದು ಇರುವಾಗ. ಈಗ ಬರೋದು ಅಪರೂಪ. ಬಂದಾಗ ಮೇಲೆ ಬರಬೇಕಾದ್ರೆ ಇವತ್ತಿಗೆ ರಿಜಿಸ್ಟರ್ ಕೆಲಸ ಇತ್ತು, ಬರಬೇಕಾದ್ರೆ ಹತ್ತೇ ಬರಬೇಕು. ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಸುಸ್ತಾಯಿತು, ಕಷ್ಟ ಉಂಟು. ಬೇಗ ರಿಪೇರಿ.